ಈ ರಾಮನವಮಿಗೂ ಸಿದ್ಧಾರೂಢ ಜಯಂತಿಗೂ ಏನ್ ಸಂಬಂಧ? ರಾಮಾಯಣ, ಮಹಾಭಾರತ ಅದು ದ್ವೈತ ಸಿದ್ಧಾಂತನೇ ಹೇಳ್ತದೆ. ಮತ್ತೆ ಇವರು ಸಿದ್ಧಾರೂಢ ಏನ್ ಹೇಳಿದ್ರು? ನಿಜಗುಣ ಶಾಸ್ತ್ರ ಹೇಳ್ತಿದ್ರು, ಅದು ಅದ್ವೈತ ಸಿದ್ಧಾಂತ. ಈಗ ಸಿದ್ಧಾರೂಢರು ಹುಟ್ಟಿದ ಯಾವಾಗ? ಜನ್ಮದಿನ, ಅವ್ರ ಜನ್ಮದಿನ ಮಾರ್ಚ್ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತಾರು ಅವರು ಹುಟ್ಟಿದ್ದು. ಎಲ್ಲಿ? ಬೀದರ್ ಜಿಲ್ಲೆ ಚಳಕಾಪುರದಲ್ಲಿ. ಆದ್ರೆ ಅವರ ಜಯಂತಿಯನ್ನು ನಾವು ಯಾವಾಗ ಮಾಡ್ತೀವಿ? ಇಪ್ಪತ್ತಾರು ಮಾರ್ಚ್ ಮಾಡಂಗಿಲ್ಲ ನಾವು. ನಾವ್ ಯಾವಾಗ ಮಾಡ್ತೀವಿ? ರಾಮನವಮಿ ಅಂತ ಮಾಡ್ತೀವಿ ನಾವು. ಈ ರಾಮನವಮಿಗೂ ಸಿದ್ಧಾರೂಢ ಜಯಂತಿಗೂ ಏನ್ ಸಂಬಂಧ? ರಾಮ ರಾಮ ಜಯಂತಿಗೂ ಸಿದ್ಧಾರೂಢ ಸಂಬಂಧನೇ ಇಲ್ಲ. ಯಾಕಂದ್ರೆ ಅವ್ರ ತತ್ವಗಳೇ ಬೇರೆ, ಅವ್ರ ವಿಚಾರನೇ ಬೇರೆ. ಈಗ ಅವ್ರು ಸಿದ್ಧಾರೂಢರು ಏನ್ ಹೇಳ್ತಿದ್ರಪ್ಪ ಅಂದ್ರೆ, ರಾಮಾಯಣ ಮಹಾಭಾರತ ಆದ ಪ್ರಚ ಪ್ರವಚನ ಮಾಡ್ತಾ ಇದ್ರು. ಅವ್ರು ಮಾಡ್ತಾ ಇದ್ದಿದ್ದು ನಿಜಗುಣ ಶಾಸ್ತ್ರವನ್ನು. ನಿಜಗುಣ ಶಾಸ್ತ್ರ ಅದಕ್ಕೆ ನಿಜ ಅವ್ರಿಗೆ ಏನಂತಿದ್ರು? ನಿಜಗುಣರ ಪುನರ್ಜನ್ಮ, ನಿಜಗುಣರ ಅವತಾರ ಅಂತ ಹೇಳ್ತಿದ್ರು ಅವ್ರಿಗೆ. ರಾಮನ ಅವತಾರ ಅಂತ ಹೇಳ್ತಿದ್ದಿಲ್ಲ. ಆದ್ರೆ ಈಗ ರಾಮನ ಅವತಾರ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪು. ಆಮೇಲೆ ರಾಮಾಯಣ ಇದೇನೈತಪ್ಪ ಅಂದ್ರೆ ದ್ವೈತ ಸಿದ್ಧಾಂತವನ್ನು ಹೇಳ್ತೈತಿ. ಆಮೇಲೆ ಮಹಾಭಾರತ ಅದು ದ್ವೈತ ಸಿದ್ಧಾಂತನೇ ಹೇಳ್ತೈತಿ. ಮತ್ತೆ ಇವರು ಸಿದ್ಧಾರೂಢ ಏನ್ ಹೇಳಿದ್ರು? ನಿಜಗುಣ ಶಾಸ್ತ್ರ ಹೇಳ್ತಿದ್ರು, ಅದು ಅದ್ವೈತ ಸಿದ್ಧಾಂತ. ಅದಕ್ಕೆ ಅದು ಇದು ಪೂರಾ ಬೇರೆ, ಒಂದೇ ಅಲ್ಲ, ಎರಡು ಒಂದೇ ಅಲ್ಲ. ಅದಕ್ಕೆ ಈಗ ರಾಮಾಯಣ ಅದು ಜಾತಿ ವಾದವನ್ನು, ಜಾತಿ ಭೇದವನ್ನು ಹೇಳ್ತೈತಿ. ಮತ್ತು ಮಹಾಭಾರತ ಅದು ಕೂಡ ಜಾತಿ ಭೇದವನ್ನು ಹೇಳ್ತೈತಿ. ನಿಮಗೆ ಒಂದು ರಾಮಾಯಣದ ಒಂದು ಉದಾಹರಣೆ ಕೊಡ್ತೇನೆ. ಶಂಭೂಕನ ವಧೆ ಒಂದು ಘಟನೆ, ಅದು ಅದು ರಾಮಾಯಣದಲ್ಲಿ ನಡೆದಂತ ಘಟನೆ. ಅದ್ರ ಮೇಲಿಂದ ಗೊತ್ತಾಗ್ತದೆ ಅದು ಅಲ್ಲಿ ಜಾತಿ ಭೇದ ಇತ್ತು ಅಂತ ಹೇಳಿ. ಆಮೇಲೆ ಮಹಾಭಾರತದ ಒಂದು ಘಟನೆ ಅಂದ್ರೆ ಏಕಲವ್ಯನ ಹೆಬ್ಬೆರಳನ್ನು ಕತ್ತರಿಸ್ತಾರೆ, ಅದ್ರ ಸಲುವಾಗಿ ಅದು ಕೂಡ ಜಾತಿ ಭೇದವನ್ನ ಮಾಡ್ತದೆ. ಆಮೇಲೆ ಸಿದ್ಧಾರೂಢರು ಆ, ರಾಮನ ಅವತಾರ, ಅದಕ್ಕೆ ಅವರ ಜಯಂತಿಯನ್ನ ನಾವು ಮಾರ್ಚ್ ಇಪ್ಪತ್ತಾರಕ್ಕೆ ಆಚರಿಸಬೇಕು, ರಾಮನವಮಿ ಎಂದು ಆಚರಿಸಬಾರದು. ಆಮೇಲೆ ಸಿದ್ಧಾರೂಢ ಮಠದೊಳಗ ಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡ್ತಾರೆ. ಕೃಷ್ಣಗೂ ನಮ್ಮ ಸಿದ್ಧಾರೂಢರಿಗೆ ಏನ್ ಸಂಬಂಧ? ಅದಕ್ಕೂ ಅವ್ರಿಗೂ ಏನು ಸಂಬಂಧನೇ ಇಲ್ಲ. ಸಿದ್ಧಾರೂಢರು ರಾಮಕೃಷ್ಣ ಭಜನೆ ಏನ್ ಹೇಳಿಲ್ಲ, ರಾಮನ ಭಜನೆ ಏನ್ ಹೇಳಿಲ್ಲ, ಕೃಷ್ಣ ಭಜನೆ ಏನ್ ಹೇಳಿಲ್ಲ. ಅವ್ರು ಅವ್ರು ಹೇಳಿದ್ ಏನು ಏನ್ ಮಾಡಿದ್ರು ಅಂದ್ರೆ, ಓಂ ನಮಃ ಶಿವಾಯ ಹೇಳಿದ್ರು. ಘಂಟಾಘೋಷವಾಗಿ ಓಂ ನಮಃ ಶಿವಾಯನ ಇಡೀ ಎಲ್ಲ ಎಲ್ಲರನ್ನು ಕರ್ಕೊಂಡು ಬಹಿರಂಗವಾಗಿ ಅದನ್ನ ಓಂ ನಮಃ ಶಿವಾಯ ಮಂತ್ರವನ್ನ ಬ- ಬಹಿರಂಗವಾಗಿ ಹೇಳಕ್ ಶುರು ಮಾಡಿದ್ರು. ಆಮ್ಯಾಗ ಇದರಿಂದ ಏನಾಯ್ತಂದ್ರ ವೈದಿಕರಿಗೆ ತೊಂದರೆ ಆಯ್ತು. ಯಾಕಂದ್ರೆ ಅವರು ಗುಪ್ತವಾಗಿ ಅದನ್ನ ಹೇಳ್ತಾ ಇದ್ರು ಮಂತ್ರನ, ಬೇರೆಯವರು ಓಪನ್ ಆಗಿ ಹೇಳಕ್ ಕೊಡ್ತಿದ್ದಿಲ್ಲ. ಸಿದ್ಧಾರೂಢರು ಬಹಿರಂಗವಾಗಿ ಅದನ್ನ ಮಂತ್ರವನ್ನು ಘಂಟಾಘೋಷವಾಗಿ ಹೇಳಕತ್ತಿದ್ರು. ಅದ್ರ ಸಲುವಾಗಿ ಅವರಿಗೆ ಸಾಕಷ್ಟು ತೊಂದರೆಗಳನ್ನ ಕೊಟ್ಟರು. ಅದ್ರ ಸಲುವಾಗಿ ಅಂದ್ರೆ ಇವ್ ಮತ್ ನಮ್ಗಿಂತ ಮ್ಯಾಲ ಹೋಗ್ತಾನಲ್ಲ, ನಮ್ಮದು ಇವ ಹೇಳ್ತಾನಲ್ಲ ಅಂತೇಳಿ ಸಾಕಷ್ಟು ತೊಂದರೆಗಳನ್ನ ಅವ್ರು ಕೊಟ್ರು. ಆಮೇಲೆ ಸಿದ್ಧಾರೂಢರು ವೈದಿಕ ಧರ್ಮವನ್ನ ಒಪ್ಪಿದ್ದಿಲ್ಲ.
ಬ್ರಾಹ್ಮಣ ಧರ್ಮವನ್ನು ಒಪ್ಪಿದ್ದಿಲ್ಲ, ಹಿಂದೂ ಧರ್ಮವನ್ನು ಒಪ್ಪಿದ್ದಿಲ್ಲ. ಅವ್ರು ಒಪ್ಪಿದ್ದು ಮಾನವ ಧರ್ಮ. ಮಾನವ ಧರ್ಮವನ್ನು, ಸಮಾನತೆ ಧರ್ಮವನ್ನ ಅವ್ರು ಒಪ್ಪಿದ್ರು. ಅವರು ಸಿದ್ಧಾರೂಢರ ಸಮಯದೊಳಗೆ ಏನಾಗಿತ್ತಂದ್ರೆ ಲಿಂಗಾಯತರು, ಮರಾಠರು, ಪಟೇಗಾರರು ಮತ್ತು ಕುರುಬರು, ದಲಿತರು, ಶೂದ್ರರು ಇವ್ರಿಗೇನಿತ್ತಂದ್ರೆ ಸಮಾನತೆ ಇದ್ದಿದ್ದಿಲ್ಲ. ಅವರೆಲ್ಲ ಶೋಷಣೆಗೊಳಗಾಗಿದ್ರು, ಶಿಕ್ಷಣದಿಂದ ವಂಚ ವಂಚಿತರಾಗಿದ್ರು ಅವರು. ಆಮೇಲೆ ಅವಾಗ ಬ್ರಾಹ್ಮಣರ ಪ್ರಭಾವ ಬಹಳ ಇತ್ತು. ಶೂದ್ರರಿಗೆ ಮತ್ತು ಹಿಂದುಳಿದವರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಹಕ್ಕುಗಳನ್ನ ಕೊಡುವುದರ ಸಲುವಾಗಿ, ಅವಾಗ ನ್ಯಾಯವನ್ನು ಕೊಡುವುದರ ಸಲುವಾಗಿ ಸರ್ ಸಿದ್ದಪ್ಪ ಕಂಬಳಿಯವರು ಮತ್ತು ಕೊಲ್ಲಾಪುರದ ಶಾಹು ಮಹಾರಾಜರು ಇಬ್ಬರು ಕೂಡಿ ಒಂದು ಬ್ರಾಹ್ಮಣೇತರ ಪರಿಷತ್ತನ್ನ ಸ್ಥಾಪನೆ ಮಾಡ್ತಾರೆ. ಬ್ರಾಹ್ಮಣೇತರ ಸ್ಥಾಪನೆ ಮಾಡಿ ಅದನ್ನ ಹುಬ್ಬಳ್ಳಿ ಒಳಗೆ ಇಲ್ಲಿ ಚಳವಳಿ ಆರಂಭ ಆಗ್ತದೆ. ಹುಬ್ಬಳ್ಳಿ ಒಳಗೆ ಚಳವಳಿ ಆರಂಭ ಆದಾಗ ಆ ಕಾರ್ಯಕ್ರಮಕ್ಕೆ ಶಾಹು ಮಹಾರಾಜರು, ಕಂಬಳಿ ಸಿದ್ದಪ್ಪ ಅವರು ಮತ್ತು ಅದಕ್ಕೆ ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀ ಸಿದ್ಧಾರೂಢರು ವಹಿಸಿಕೊಂಡಿರ್ತಾರೆ. ಈ ಚಳವಳಿ ಬಹಳ ದಕ್ಷಿಣ ಭಾರತ ತುಂಬಾ ಇದು ಪ್ರಸಿದ್ಧ ಆಗ್ತದೆ ಚಳವಳಿ. ಅಲ್ಲಿಂದನೇ ಈ ಹಿಂದುಳಿದವರ ಹೋರಾಟ ಆರಂಭ ಆಗ್ತದೆ. ಇದು ಮುಂದೆ ಏನಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬರಿಗೆ ಒಂದು ಪ್ರೇರಣೆ ಆಯ್ತು, ಅವ್ರ ಹೋರಾಟಕ್ಕೆ ಪ್ರೇರಣೆ ಆಯ್ತು. ಅವ್ರ ಬಾಬಾ ಸಾಹೇಬರಿಗೆ ಮೂಲ ಪ್ರೇರಣೆ ಅಂದ್ರೆ ಕಂಬಳಿ ಸಿದ್ದಪ್ಪ ಅವರು, ಸಿದ್ಧಾರೂಢರು ಮತ್ತು ಶಾಹು ಮಹಾರಾಜರು. ಈ ಇತಿಹಾಸವನ್ನ ಮುಚ್ಚಿಡಲಾಗಿದೆ, ಇದನ್ನು ಬಹಿರಂಗಕ್ಕೆ ನಾವು ತರಬೇಕು. ಆಮೇಲೆ ಈ ಇದೇನ್ ಚಳವಳಿ ಏನಿತ್ತಲ್ಲ, ಇದ್ರ ಉದ್ದೇಶ ಏನಿತ್ತಪ್ಪ ಅಂದ್ರೆ ಸಮಾಜದಲ್ಲಿ ಸಮಾನತೆಯನ್ನು ತರುವುದು, ಆಮೇಲೆ ಬ್ರಾಹ್ಮಣರ ವ್ಯವಸ್ಥೆ ವಿರುದ್ಧ ಪ್ರತಿರೋಧವನ್ನು ಒಡ್ಡುವುದು, ಆಮೇಲೆ ಹಿಂದುಳಿದ ಸಮುದಾಯಗಳಿಗೆ ಶಿಕ್ಷಣ, ಉದ್ಯೋಗ ಮತ್ತು ಸ್ವಾಭಿಮಾನವನ್ನ ಕಲಿಸುವುದಾಗಿತ್ತು. ಆಮ್ಯಾಗ ಸಾಮಾಜಿಕ ಧಾರ್ಮಿಕವಾದಂತ ಪುನರ್ವ್ಯಾಖ್ಯಾನ ಮಾಡುವುದು ಅವರ ಒಂದು ಉದ್ದೇಶ ಆಗಿತ್ತು. ಇಂಥ ಕ್ರಾಂತಿಕಾರಕ ಹೋರಾಟವನ್ನ ಮಾಡಿದಂತ ಸಿದ್ಧಾರೂಢಗಳನ್ನ ನಾವು ಏನ್ ಮಾಡೀವಿ, ಅವ್ರನ್ನ ಒಂದು ಪವಾಡಕ್ಕೆ ಪವಾಡಕ್ಕ ಭಕ್ತಿ ಪಂಥಕ್ಕೆ ಕಟ್ಟಿ ಹಾಕ್ಬಿಟ್ಟೇವೆ ನಾವು. ಅವರ ಒಂದೇನು ಹೋರಾಟ ಇತ್ತಲ್ಲ, ಕ್ರಾಂತಿಕಾರರ ಹೋರಾಟ ಅದು, ಅದನ್ನ ಮರೆ ಮರೆಮಾಚಿಬಿಟ್ಟಾರ. ಈ ಸಿದ್ಧಾರೂಢರ ಪ್ರಗತಿಪರ ವಿಚಾರಗಳು ಮತ್ತೆ ಏಕದೇವೋಪಾಸನೆ, ಅವ್ರು ಒಬ್ಬರೇ ದೇವರನ್ನ ಪೂಜೆ ಮಾಡಿದ್ದವ್ರು. ಆಮ್ಯಾಗ ದಲಿತ ಪರ ಹೋರಾಟ, ಈ ಮೇಲ್ಜಾತಿಯವರಿಗೆ ಅದು ಸರಿ ಕಾಣಂಗಿಲ್ಲ, ಅದಕ್ಕೆ ಅವರಿಗೆ ಪೂರಾ ಸಿಟ್ಟಾಗ್ತಾರೆ ಸಿದ್ಧಾರೂಢರ ಮ್ಯಾಗ. ಅದಕ್ಕೆ ಸಾಕಷ್ಟು ತೊಂದರೆ ಕೊಡ್ತಾರ ಅವ್ರು. ಅದಕ್ಕೆ ಅವ್ರ ಮ್ಯಾಗ ಏನ್ ಮಾಡ್ತಾರಂದ್ರೆ ತಲೆ ಮೇಲೆ ಬೆಂಕಿ ಇಡ್ತಾರ, ಚಪ್ಪಲಿ ಇಡ್ತಾರ, ಕಡೆಗೆ ವಿಷಾನು ಹಾಕ್ತಾರ ಅವ್ರು. ಯಾಕಪ್ಪ ಅಂದ್ರೆ ಇವ್ರು ಅವ್ರಿಗಿಂತ ಮ್ಯಾಗ ಹೊಂಟಿದ್ದಲ್ಲ, ಎಲ್ಲಾ ಸಮಾಜದವ್ರು ಕರ್ಕೊಂಡು ಕೂತ್ ಹೊಂಟಿದ್ದಲ್ಲ, ಅದ್ರ ಸಲುವಾಗಿ ಅವ್ರಿಗೆ ಸಿಟ್ಟು ಬಂತು. ಅದಕ್ಕೆ ಅವ್ರಿಗೆ ಸಾಕಷ್ಟು ತೊಂದರೆ ಕೊಟ್ಟರು. ಅದಕ್ಕೆ ತಾವೆಲ್ಲ ಇತಿಹಾಸದಾಗ ಓದಿರ್ಬೋದು, ಯಾಕಂದ್ರೆ ಎಷ್ಟು ತೊಂದರೆ ಕೊಟ್ಟರು ಸಿದ್ಧಾರೂಢ, ಯಾಕಂದ್ರೆ ಇದ್ರ ಸಲುವಾಗಿ ಅವ್ರಿಗೆ ತೊಂದರೆ ಕೊಟ್ಟಿದ್ದವ್ರು. ಆಮ್ಯಾಗ ಈ ಸಿದ್ಧಾರೂಢರ ಮಠ ಅವಾಗ ಹೆಂಗಿತ್ತಪ್ಪ ಅಂದ್ರೆ ಬಸವಣ್ಣವರ ಅನುಭವ ಮಂಟಪದಂಗ ಇತ್ತು. ಯಾಕಂದ್ರ ಅದಕ್ಕೆ ಕೈಲಾಸ ಮಂಟಪ ಅಂತ ಈಗ ಕರೀತಾರ, ಆದ್ರ ಅನುಭವ ಮಂಟಪ ಇತ್ತದ. ಅನುಭವ ಮಂಟಪ ಹೆಂಗಿತ್ತಂದ್ರ ಅಲ್ಲೇ ಎಲ್ಲಾ ಚರ್ಚೆ ಮಾಡ್ತಿದ್ರು, ಸಮಾಜದ ಏನ್ ಏನ್ ಕುಂದುಕೊರತೆಗಳಿದಾವು, ಏನ್ ಸಮಸ್ಯೆ ಅದಾವು ಅವನ್ನ ಚರ್ಚೆ ಮಾಡ್ತಿದ್ರು. ಆ ಚರ್ಚೆ ಮಾಡಿದಾಗ ದೂರ ದೂರಿಂದ ಜನರು ಬರ್ತಿದ್ರು, ಮಾ ಮಹಾತ್ಮರು ಬರ್ತಿದ್ರು, ಆಮೇಲೆ ವಿದ್ವಾಂಸರು ಬರ್ತಿದ್ರು, ಆಮೇಲೆ ಪಂಡಿತರು ಬರ್ತಿದ್ರು, ಉತ್ತರದಿಂದ ಬರ್ತಿದ್ರು, ಆಮೇಲೆ ಮಹಾರಾಷ್ಟ್ರ, ಗೋವಾ ಇಲ್ಲಿಂದೆಲ್ಲ ಬರ್ತಾ ಇದ್ರು. ಮತ್ತೆ ಅವ್ರು ಬಂದವ್ರು ಏನ್ ಮಾಡ್ತಿದ್ರು ಅಂದ್ರೆ ಈ ಚರ್ಚೆಯಲ್ಲಿ ಭಾಗವಹಿಸಿ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ರು ಸರಿಯಾಗಿ ಅವರು. ಆಮ್ಯಾಗ ಇದಕ್ಕ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ದಕ್ಷಿಣ ಕಾಶಿ ಅಂತ ಕರಿತಿದ್ರು. ಅಂತ ಪ್ರಸಿದ್ಧಿ ಆಗಿತ್ತು. ಯಾಕೆ? ಬರೀ ಭಕ್ತಿ ಸಲುವಾಗೆಲ್ಲ, ಅವ್ರಿಗೆ ಸಮಾನತೆ ವಿಚಾರ ಸಲುವಾಗಿ ಅದಕ್ಕೆ ಕಾಶಿ, ದಕ್ಷಿಣ ಕಾಶಿ ಅಂತ ಹೇಳ್ತಾ ಇದ್ರು. ಆಮೇಲೆ ಇಲ್ಲಿ ಬಂದವರೊಳಗೆ ಪ್ರಮುಖರಂದ್ರ ಈ ಸಂತ ಶಿಶುನಾಳ ಶರೀಫರು, ಆಮೇಲೆ ಗರಗದ ಮಡಿವಾಳಪ್ಪನವರು, ನವಲಗುಂದ ನಾಗಲಿಂಗಜ್ಜನವರು, ಆಮೇಲೆ ಕಬೀರ್ ದಾಸರು. ಆಮೇಲೆ ಇವರು ಕಬೀರ್ ದಾಸರದ ಈಗಾದ್ರೂ ತಾವು ಅಲ್ಲಿ ಅದ್ರಾಗ ಸಿದ್ಧಾರೂಢ ಮಠದಿಂದ ನೋಡಿರ್ಬೇಕು, ಅವ್ರದ್ದು ಸಮಾಧಿ ಇದೆ ಸಿದ್ಧ ಇವರು ಕಬೀರ್ ದಾಸರು. ಅದನ್ನ ಮುಸ್ಲಿಂ ಧರ್ಮದ ಪ್ರಕಾರ ಅಜ್ಜವರು ಅದನ್ನ ಹಿಂದೆ ಸಮಾಧಿ ಮಾಡ್ಸ್ಯಾರ ಅವರು. ಹಂಗ ಅದಕ್ಕೆ ಅಲ್ಲಿ ಮಠಕ್ಕೆ ಯಾರು ಬರ್ತಿದ್ರು ಅಂದ್ರೆ ಮುಸ್ಲಿಮರು, ಕ್ರಿಶ್ಚಿಯನ್ರು, ದಲಿತರು ಎಲ್ಲರೂ ಇಂಥ ಜಾತಿಯಲ್ಲಿ ಎಲ್ಲ ಸರಿ ಸಮಾನವಾಗಿ ಅಲ್ಲಿ ಅವ್ರು ನೋಡ್ತಾ ಇದ್ರು. ಅದ್ರ ಸಲುವಾಗಿ ಅದನ್ನ ಅನುಭವ ಮಂಟಪ ಅಂತ ಕರಿತಿದ್ರು. ಅದಕ್ಕೆ ಅಂತ ಬಂದವರಂತ ಮಹಾತ್ಮರಲ್ಲಿ ಒಬ್ರು ಯಾರಂದ್ರೆ ಅಕ್ಕಲಕೋಟೆ ಮಹಾರಾಜರು. ಅಕ್ಕಲಕೋಟೆ ಮಹಾರಾಜರು ಅಲ್ಲಿ ಬಂದಾಗ ಚರ್ಚೆಯಲ್ಲಿ ಅವರು ಭಾಗವಹಿಸಿದ್ರು. ಅವರು ಏನ್ ನೋಡಿದ್ರು ಅಂದ್ರೆ ಬಸವಣ್ಣವ್ರು ಹೆಂಗ ಸಮಾನತೆಯನ್ನ ಇದು ಮಾಡಿ ಕ್ರಾಂತಿ ಮಾಡಿದ್ರಲ್ಲ, ಆ ಸಮಾನತೆ ಮತ್ತು ನುಡ್ದಂಗ ನಡೆದ್ರು ಅವರು. ಅದೇ ರೀತಿ ಸಿದ್ಧಾರೂಢರು ಸಹಿತ ನುಡ್ದಂಗ ನಡೀತಾರ, ಸಮಾನತೆಯನ್ನ ಮಾಡ್ತಾರ ಅಂತೇಳಿ ಸಿದ್ಧಾರೂಢರಿಗೆ ಒಂದು ಉದ್ಗಾರ ತೆಗಿತಾರ ಅವ್ರು. ನೀನು ಸಿದ್ಧಾರೂಢ ಹುಬ್ಬಳ್ಳಿಯ ಬಸವಣ್ಣಪ್ಪ ಅಂತೇಳಿ ಅಕ್ಕಲಕೋಟೆ ಮಹಾರಾಜ್ ಹೇಳ್ತಾರ. ಅಂದ್ರ ಶಿವ ಸಿದ್ಧಾರೂಢರದ ಎಂತ ಸಮಾನತೆವಾದಿ ಇದ್ರ ಅಂತೇಳಿ ಇದ್ರನ್ನಾಗ ನಾವು ತಿಳ್ಕೊಬಹುದು. ಆಮ್ಯಾಗ ಹತ್ತೊಂಬತ್ ನೂರ ಇಪ್ಪತ್ತರಾಗ ಇಲ್ಲಿ ಮಹಾತ್ಮ ಗಾಂಧೀಜಿ ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದಾಗ ಅವರು ಸಿದ್ಧಾರೂಢ ಸ್ವಾಮಿಯನ್ನು ಭೇಟಿಯಾಗಿ ಹೋಗ್ತಾರೆ, ಮಠಕ್ಕೆ ಹೋಗ್ತಾರೆ. ಅವಾಗ ಗಾಂಧೀಜಿಯವರು ಅವರೆಲ್ಲ ಮಹಾ ಕುಶಲೋಪರಿಯಲ್ಲಿ ವಿಚಾರ ಮಾಡಿ ಆಮೇಲೆ ತಮ್ಮ ಈ ಸ್ವತಂತ್ರ ಹೋರಾಟ ಏನ್ ನಡೆದಿದ್ರ ಆ ಸ್ವತಂತ್ರ ಹೋರಾಟಕ್ಕೆ ಅವ್ರಿಗೆ ಸ್ವಾತ ಆಗ ಇದು ಕೊಡ್ತಾರೆ, ಆಹ್ವಾನ ಕೊಡ್ತಾರೆ, ನೀವು ನಮ್ಮ ಸ್ವತಂತ್ರ ಹೋರಾಟಕ್ಕೆ ಬಂದು ಸೇರ್ರಿ ಅಂತೇಳಿ. ಅವಾಗ ಸಿದ್ದರಾಮರು ಸಿದ್ಧಾರೂಢರು ಏನ್ ಹೇಳ್ತಾರಂದ್ರೆ, ಇಲ್ಲ ನಾನು ಈಗಾಗಲೇ ಸಮಾಜ ಸೇವೆಯಲ್ಲಿ ಇದ್ದೇನೆ, ನಾ ಇದೇ ಈ ಕೆಲಸದೊಳಗೆ ನಾನು ಮುಂದುವರಿತೀನಿ, ಇದಕ್ಕೆ ನಿಮ್ಮ ಈ ಇದು ರಾಜಕೀಯ ನನಗೆ ಬೇಡ ಅಂತ ಹೇಳಿದ್ರೆ ಅದನ್ನ ನಯವಾಗಿ ತಿರಸ್ಕಾರ ಮಾಡ್ತಾರೆ. ಇಂತಹ ಸಿದ್ಧಾರೂಢ ಮಠದಲ್ಲಿ ಇವತ್ತೇನ್ ನಡೆದೈತಿ, ಸಮಾನತೆ ಬಗ್ಗೆ ಏನಿಲ್ಲ, ಒಂದು ಧರ್ಮದ ಒಂದು ಕೇಂದ್ರ ಆಗ ಆಗ್ತಾ ಹೊಂಟೈತೆ, ಒಂದು ಜಾತಿಗೆ ಸೀಮಿತ ಆಗಿ ಹೊಂಟೈತಿ. ಇದು ಹೋಗ್ಬಾರ್ದು. ಈಗ ಅದೇನು ಅವ್ರ ವಿಚಾರಗಳನ್ನ ಅಲ್ಲಿ ನಡೀತಾ ಇಲ್ಲ, ಈಗ ವಿಚಾರಗಳನ್ನ ಯಾರು ಹೇಳ್ತಾ ಇಲ್ಲ, ಅವ್ರ ಕ್ರಾಂತಿ ವಿಚಾರಗಳ ಚರ್ಚೆ ಆಗ್ತಾ ಇಲ್ಲ. ಅಲ್ಲಿ ಅಲ್ಲಿ ಏನ್ ನಡೀತಪ್ಪ ಅಂದ್ರೆ ರಾಮನವಮಿ, ಕೃಷ್ಣ ಜನ್ಮ ಜನ್ಮಾಷ್ಟಮಿ, ದೇವಿ ಪುರಾಣ, ಆಮೇಲೆ ಭಾಗವತ ಪುರಾಣ, ಕೋಟಿ ಬಿಲ್ವಾರ್ಚನೆ, ರುದ್ರ ಪಠಣ, ಗಾಯತ್ರಿ ಮಂತ್ರ, ಇಂಥವೆಲ್ಲ ಚಾಲು ಆಗ್ಬಿಟ್ಟಾವು. ಇವೆಲ್ಲ ಇವು ಇವ್ರ ಒಂದು ಹೇಳೇ ಇಲ್ಲ ಅವ್ರು, ಅವ್ರು ಹೇಳಾರ್ದನ್ನ ಹಿಂಗ್ ಮಾಡಕತ್ತಾರ. ಅದಕ್ಕೆ ನಾವೇನಾಗ್ಬೇಕು, ಎಚ್ಚರ ಆಗ್ಬೇಕು. ಈ ಸಿದ್ಧಾರೂಢರ ಹೆಸರು ಇನ್ನೂ ದೇಶಾದ್ಯಂತ ಹರಡಬೇಕಂದ್ರ, ಅವ್ರ ಕೆಲಸ ಗುರುತಾಗ್ಬೇಕಂದ್ರೆ ನಾವು ಅವರ ವೈಚಾರಿಕ ವಿಚಾರಗಳನ್ನ ಜನರಿಗೆ ತಿಳಿಸ್ಬೇಕು.